Hi everyone, welcome to Sweety Creations. ಇವತ್ತು ನಾನು ತುಳುನಾಡ ಸ್ಟೈಲಲ್ಲಿ ಎಟ್ಟಿ ಸುಕ್ಕ ಮಾಡಿದ್ದೇನೆ, ಸಿಗಡಿ ಸುಕ್ಕ, ಇದು PRAWNS SUKKA. ಬನ್ನಿ ಹೇಗೆ ಮಾಡೋದೆಂದು ನೋಡೋಣ. ಇದು ಸುಲಭವಾದ ರೆಸಿಪಿ, ನೀವು ಕೂಡ ಟ್ರೈ ಮಾಡಿ ನೋಡಿ. ಯಾರ್ಯಾರು ನನ್ನ ಚಾನೆಲನ್ನು ಹೊಸದಾಗಿ ನೋಡ್ತಾರೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. PRAWNS SUKKA ಮಾಡಲು ನಾನು ಅರ್ಧ ಕೆ ಜಿಯಷ್ಟು ಸಿಗಡಿ ಮೀನನ್ನು ತೆಗೆದುಕೊಂಡಿದ್ದೇನೆ. ಅದನ್ನು ಕ್ಲೀನ್ ಮಾಡಿ ತೊಳೆದು ಇಟ್ಟುಕೊಳ್ಬೇಕು. ನೋಡಿ, ಕ್ಲೀನ್ ಮಾಡಿ ತೊಳೆದಿಟ್ಟಿದ್ದೇನೆ ನಾನು. ಇದನ್ನು ಸಪ್ರೇಟಾಗಿ ಪಕ್ಕಕ್ಕಿಡೋಣ. ಈಗ ಒಂದು ಪಾತ್ರೆ ತೆಗೆದುಕೊಂಡಿದ್ದೇನೆ, ಅದಕ್ಕೆ ಒಂದು ಗ್ಲಾಸಷ್ಟು ನೀರು ಹಾಕಿ ಬಿಸಿ ಮಾಡ್ತಿದ್ದೇನೆ. ಅದನ್ನು ಒಳ್ಳೆ ಕುದಿಸಬೇಕು. ಅದಕ್ಕೆ ಉಪ್ಪು ಮತ್ತು ಅರಶಿನವನ್ನು ಸೇರಿಸ್ತಾ ಇದ್ದೇನೆ. ಇದು ಕುದಿಯುವಾಗ ಕ್ಲೀನ್ ಮಾಡಿಟ್ಟ ಸಿಗಡಿಯನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಇದನ್ನು ಒಂದು 10 ನಿಮಿಷಗಳ ಕಾಲ ಕುದಿಯಲು ಬಿಡೋಣ. ಸಿಗಡಿ ಮೀನನ್ನು ಸೇರಿಸಿ 10 ನಿಮಿಷ ಆಯಿತು. ಈಗ ಸಿಗಡಿ ಬೆಂದಿದೆ. ಈಗ ಅದಕ್ಕೆ ಬೇಕಾದ ಮಸಾಲೆಯನ್ನು ತಯಾರು ಮಾಡೋಣ. ಒಂದು ಬಾಣಲೆ ತೆಗೆದುಕೊಂಡು ಅದಕ್ಕೆ ಬಿಸಿ ಮಾಡಿ ಅದಕ್ಕೆ 2 ದೊಡ್ಡ ಚಮಚದಷ್ಟು ಕೊತ್ತಂಬರಿ ಬೀಜ, ಅರ್ಧ ಚಮಚದಷ್ಟು ಜೀರಿಗೆ, ಮತ್ತು ಕೆತ್ತೆ ಲವಂಗ ಸ್ವಲ್ಪ, ಮತ್ತು ಮೆಂತ್ಯಕಾಳು ಸ್ವಲ್ಪ ಹಾಕಬೇಕು. ಅದನ್ನು ಚೆಂದ ಮಾಡಿ ಹುರಿಬೇಕು. ಸ್ವಲ್ಪ ಹುರಿದ ಬಳಿಕ ಇದಕ್ಕೆ 4 ಉದ್ದ ಮೆಣಸು, ಬ್ಯಾಡಗಿ ಮೆಣಸು, 8 ಗಿಡ್ಡ ಮೆಣಸನ್ನು ತೆಗೊಂಡಿದ್ದೆ, ಗುಂಡು ಮೆಣಸನ್ನು ಚೆಂದ ಮಾಡಿ ಹುರಿಬೇಕು. ಇದನ್ನು ಹುರಿದ ಮೇಲೆ ಸಪರೇಟಾಗಿ ತೆಗೆದಿಟ್ಟುಕೊಳ್ಳೋಣ. ಈಗ ಒಂದು ಮಿಕ್ಸರ್, ಇದು ತಣ್ಣಗಾದ ಕೂಡಲೇ ಒಂದು ಮಿಕ್ಸರ್ ಜಾರಿಗೆ ಹಾಕೋಣ. ಇದಕ್ಕೆ ಸ್ವಲ್ಪ ಹುಳಿ ಮತ್ತು ಬೆಳ್ಳುಳ್ಳಿ, ಅರ್ಧ ಚಮಚ ಅರಶಿನ ಸೇರಿಸಿ, ಸ್ವಲ್ಪ ನೀರನ್ನು ಸೇರಿಸಿ ಹುರಿದ ಮಸಾಲೆಯನ್ನು ಹಾಕಿ ನುಣ್ಣಗೆ ರುಬ್ಬಬೇಕು. ಇಲ್ಲಿ ರುಬ್ಬಿಟ್ಟಿದ್ದೇನೆ ನೋಡಿ. ಇದನ್ನು ಈಗ ಬೆಂದ ಸಿಗಡಿಗೆ ಸೇರಿಸಬೇಕು. ಆಗ ಸಿಗಡಿ ಬೇಯುವಾಗ ಉಪ್ಪು ಹಾಕಿರುವುದರಿಂದ ಈಗ ನಾನು ಹಾಕ್ತಾ ಇಲ್ಲ. ನೀವು ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಹಾಕಿ. ಇದನ್ನೊಂದು 5 ನಿಮಿಷಗಳ ಕಾಲ ಕುದಿಯಲು ಬಿಡೋಣ. 5 ನಿಮಿಷ ಆಯಿತು. ಇದಕ್ಕೆ ನಾನೀಗ ಅರ್ಧ ಕಪ್ಪಿನಷ್ಟು ತೆಂಗಿನ ತುರಿಯನ್ನು ಸೇರಿಸ್ತಾ ಇದ್ದೇನೆ. ತೆಂಗಿನ ತುರಿಯನ್ನು ಸೇರಿಸಿದ ಮೇಲೆ ಸ್ವಲ್ಪ ಮಿಕ್ಸ್ ಮಾಡೋಣ.
ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಎಲೆಯನ್ನು ಕೂಡ ಹಾಕ್ತಾ ಇದ್ದೇನೆ. ಈಗ ತಯಾರಾಗಿದೆ ನಮ್ಮದು ಸಿಗಡಿ ಸುಕ್ಕ. ಇದಕ್ಕೆ ಒಂದು ಒಗ್ಗರಣೆಯನ್ನು ಹಾಕಬೇಕು. ಒಂದು ಬಾಣಲೆ ತೆಗೆದುಕೊಂಡು ಅದಕ್ಕೆ ತುಪ್ಪ, 2 ದೊಡ್ಡ ಚಮಚದಷ್ಟು ತುಪ್ಪವನ್ನು ತೆಗೆದುಕೊಂಡಿದ್ದೇನೆ. ಅದಕ್ಕೆ ಸ್ಲೈಸ್ ಮಾಡಿದ ಈರುಳ್ಳಿಯನ್ನು ಸಹ ಹಾಕ್ತಾ ಇದ್ದೇನೆ. ತುಪ್ಪ ಬಿಸಿಯಾದ ಕೂಡಲೇ ಈರುಳ್ಳಿಯನ್ನು ಸೇರಿಸಿ ಬ್ರೌನ್ ಕಲರ್ ಬರೋ ತನಕ ಹುರಿಬೇಕು. ಅದಕ್ಕೆ ಕರಿಬೇವಿನ ಎಲೆಯನ್ನು ಕೂಡ ಸೇರಿಸಬೇಕು. ಈ ರೀತಿ ಕೆಂಪಾಗಿ ಈರುಳ್ಳಿಯನ್ನು ಹುರಿಬೇಕು. ಇದನ್ನು ನಾವು ಸಿಗಡಿ ಸುಕ್ಕಕ್ಕೆ ಇದನ್ನು ಸೇರಿಸಬೇಕು. ಇದನ್ನು ಸಿಗಡಿ ಸುಕ್ಕಕ್ಕೆ ನಾನು ಹಾಕ್ತಾ ಇದ್ದೇನೆ. ಈಗ ನೋಡಿ, ತಯಾರಾಗಿದೆ ನಮ್ಮ ತುಳುನಾಡ ಸ್ಟೈಲ್ ಸಿಗಡಿ ಸುಕ್ಕ, ಎಟ್ಟಿ ಸುಕ್ಕ ಅಂತ ಹೇಳ್ತಾರೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. ಮತ್ತೆ ಹೊಸ ರೆಸಿಪಿಯೊಂದಿಗೆ ಸಿಗೋಣ. ನಿಮ್ಮ ಸಪೋರ್ಟ್ ಯಾವಾಗಲೂ Sweety Creations ಜೊತೆ ಇರಲಿ. ಧನ್ಯವಾದಗಳು.